ಅದಾನಿ ಗ್ರೂಪ್ಗಿಂತ ಹೆಚ್ಚಾಗಿ ಬಿಜೆಪಿಯವರು ಅದಾನಿ ಗ್ರೂಪಿನ ವಕ್ತಾರರಾಗಿ ವರ್ಕ್ ವರ್ಕ್ ಮಾಡ್ತಾ ಇದಾರಲ್ಲ, ಯಾಕೆ? ಇಡೀ ಕಾಂಗ್ರೆಸ್ ಪಾರ್ಟಿ ಒಗ್ಗಟ್ಟಾಗಿದೆ, ಒಂದಾಗಿದೆ ಅಂತ ನಾವು ನೋಡಿ ತೋರಿಸ್ಕೊಟ್ಟಿದ್ದೀವಲ್ಲ. ಅವ್ರ ಕುಟುಂಬದವರೇ ಹೋಗಿ ಬಿಜೆಪಿನಲ್ಲಿ ನಿಂತಿದ್ರಲ್ಲ, ಅದು ಒಪ್ಪಂದ ಅಂತಾರೆ. ಯಾರೇ ನಮ್ಮ ಪಕ್ಷ ತತ್ವದ ಸಿದ್ಧ ತತ್ವ ಸಿದ್ಧಾಂತವನ್ನು ಒಪ್ಕೊಂಡು ಬರೋದು ಅವ್ರಿಗೆ ಸ್ವಾಗತ. ಪದೇ ಪದೇ ಹೇಳ್ತಾ ಇದ್ದೀನಿ, ಬಿಜೆಪಿನಲ್ಲಿ ನಾಯಕತ್ವದ ಕೊರತೆ ಇದೆ, ಅಲ್ಲಿ ನಾಯಕತ್ವದ ತಿಕ್ಕಾಟ ನಡೀತಾ ಇದೆ. ಬಿಜೆಪಿಯವರು ಅವರ ಅಸಮರ್ಥ ನಾಯಕತ್ವವನ್ನು ಮುಚ್ಚಿಟ್ ಮುಚ್ಚಾಕ್ಲಿಕ್ಕೆ ಇವತ್ತು ರಾಜ್ಯಪಾಲರ ಕಚೇರಿಯನ್ನು ಉಪಯೋಗ ಮಾಡ್ತಾ ಇದ್ದಾರೆ.
ಇರಲಿ, ಲೋಗೋ ಲೋಗೋ ಕಾಣಲ್ಲ.
ಮೈಸೂರು ಪಾದಯಾತ್ರೆ ನೋಡ್ಬಿಟ್ಟು ಅವರು ಅವರಿಗೆ ಸ್ವಲ್ಪ ನಿದ್ದೆಗೆಟ್ಟಿದೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ ಅನ್ಸುತ್ತೆ. ಹಿಂಡನ್ಬರ್ಗ್ ರಿಪೋರ್ಟು ಭಾಳ ಸ್ಪಷ್ಟವಾಗಿ ಅಲಿಗೇಷನ್ಸನ್ನು ಮಾಡಿದೆ, ಒಂದು ಸರಿ ಅಲ್ಲ ಎರಡು ಸರಿ ಮಾಡಿದೆ ಅದಾನಿ ಗ್ರೂಪ್ ಮೇಲೆ. ಆದರೆ ಅದಾನಿ ಗ್ರೂಪ್ಗಿಂತ ಹೆಚ್ಚಾಗಿ ಬಿಜೆಪಿಯವರು ಅದಾನಿ ಗ್ರೂಪಿನ ವಕ್ತಾರರಾಗಿ ವರ್ಕ್ ವರ್ಕ್ ಮಾಡ್ತಾ ಇದ್ದಾರಲ್ಲ, ಯಾಕೆ? ಸೆಬಿ ಚೀಫ್ ಮೇಲೆ ಆರೋಪ ಇದೆ. ಸೆಬಿ ಚೀಫು ಬರೀ ಅದಾನಿಗೆ ಸೆಬಿ ಕೆಲಸ ಮಾಡ್ತಾರೆ. ಸೆಬಿನಲ್ಲಿ ಲಕ್ಷಾಂತರ ಮಧ್ಯಮ ವರ್ಗದವರು, ಲೋವರ್ ಇನ್ಕಮ್ ಗ್ರೂಪ್ ಅವರು ದುಡ್ಡು ಹಾಕಿರ್ತಾರೆ, ಬಂಡವಾಳ ಹಾಕಿರ್ತಾರೆ. ಅದನ್ನ ಕಾಪಾಡೋದು ಸರ್ಕಾರ ಜವಾಬ್ದಾರಿ ಅಲ್ವಾ? ಯಾಕೆ ಇವರೆಲ್ಲರೂ ಅದಾನಿ ಗ್ರೂಪಿನ ವಕ್ತಾರರಾಗಿ ಬಿಹೇವ್ ಮಾಡ್ತಾ ಇದ್ದಾರೆ? ಆಮೇಲೆ ಅದಾನಿ ಗ್ರೂಪ್ ಅವರು ನಿಜವಾಗ್ಲೂ ಹಿಂಡನ್ಬರ್ಗ್ ರಿಪೋರ್ಟ್ ಸುಳ್ಳಿದ್ದಿದ್ರೆ ಹೋದ ಬಾರಿ ಫಸ್ಟ್ ಟೈಮ್ ರಿಪೋರ್ಟ್ ಮಾಡಿದಾಗ ನಾವು ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ತೀವಂತ ಹೇಳಿದ್ರಲ್ಲ, ಯಾಕೆ ಹಾಕಿಲ್ಲ? ಎಲ್ಲೋಗಿದೆ ಅವ್ರದ್ದು?
ಅಲ್ಲ, ರವಿಶಂಕರ್ ಪ್ರಸಾದ್ ಅವರೇ ಇದು ಮಾಡ್ತಿದ್ದಾರೆ.
Why is Ravishankar Prasad behaving like a spokesperson is what I am asking.
ದೇಶ ವಿರೋಧಿ ಅಂದ್ರೆ ಭಾರತ.
ಯಾಕೆ, ಹೆಂಗೆ ದೇಶ ವಿರೋಧಿ? ಸೆಬಿನ ಸೇಫ್ ಗಾರ್ಡ್ ಮಾಡೋದು. ಈಗ ಸೆಬಿ ಒಂದು ಸಂಸ್ಥೆ ಸರ್, ಸರ್ಕಾರದ ಸಂಸ್ಥೆ. ಒಂದು ನಿಮಿಷ ಕೇಳಿ, ಸರ್ಕಾರದ ಸಂಸ್ಥೆ. ಆ ಸಂಸ್ಥೆಯ ಮುಖ್ಯಸ್ಥರ ಮೇಲೆ ಒಂದ್ಸರಿ ಅಲ್ಲ ಎರಡು ಸರಿ ಆರೋಪ ಬಂದಿದೆ, ಅದನ್ನ ಪ್ರಶ್ನೆ ಮಾಡಬಾರ್ದಾ? ಆಮೇಲೆ ಸೆಬಿ ಚೀಫ್ ಯಾಕೆ ಅದು ಇದ್ರ ಬಗ್ಗೆ ಉತ್ತರ ಕೊಡ್ತಾ ಇಲ್ಲ? ಅವರು ದಾಖಲೆ ಬಿಡುಗಡೆ ಬಿಡುಗಡೆ ಮಾಡಿದ್ದಾರೆ, ಇವರು ದಾಖಲೆಗಳು ಬಿಡುಗಡೆ ಮಾಡಲಿ. ಆಮೇಲೆ ಇವರು ಪದೇ ಪದೇ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ ಮತ್ತೆ ಕಾನೂನಾತ್ಮಕವಾಗಿ ಕ್ರಮ ತಗೋತೀನಿ ಅಂತ ಎಲ್ಲಿದೆ? ಯಾಕೆ ಅದಾನಿ ಅವರ ಗ್ರೂಪ್ ಅವ್ರು ತಗೊಂತಾ ಇಲ್ಲ? ಯಾಕೆ ರವಿಶಂಕರ್ ಪ್ರಸಾದ್ ಅವರಾಗ್ಲಿ, ಮೋದಿ ಅವರಾಗ್ಲಿ, ನಿರ್ಮಲಾ ಸೀತಾರಾಮನ್ ಅವರಾಗ್ಲಿ ಅದಾನಿ ಗ್ರೂಪ್ ಬಗ್ಗೆ ಇಷ್ಟು ವಕಾಲತ್ ಮಾಡ್ತಾ ಇದ್ದಾರೆ? ನಿಮ್ಗೆ ಸಂಬಳ ಸರ್ಕಾರ ಕೊಡ್ತಾ ಇದೆಯಾ, ಅದಾನಿ ಕೊಡ್ತಾ ಇದಾರ? ನಾವು ಅದನ್ನು ಕೇಳಕ್ಕಾಗ. ಫರ್ಗೆಟ್ ಅದಾನಿ ಸರ್, ಆಗ ಅದಾನಿ ಗ್ರೂಪಿಗೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ. ಸೆಬಿ ಅಂತ ಸಂಸ್ಥೆ ಮೇಲೆ ಆರೋಪ ಬಂದಾಗ ವಿರೋಧ ಪಕ್ಷ ಪಕ್ಷದವರು ಕೈ ಕಟ್ಕೊಂಡು ಕುತ್ಕೊಬೇಕಾ? ನಿಮ್ ದುಡ್ಡು ಅದರಲ್ಲಿದೆ, ಯಾರು ಕಷ್ಟಪಟ್ಟು ಟ್ಯಾಕ್ಸ್ ಕಟ್ತಾರಲ್ಲ ಅವರೆಲ್ಲರದು ದುಡ್ಡು ಅದರಲ್ಲಿದೆ. ಮಾನ್ಯ ಮುಖ್ಯಮಂತ್ರಿಗಳು C D C C O meeting ಮಾಡಬೇಕಾದ್ರೆ ನೀತಿ ಆಯೋಗದ ಒಂದು ರಿಪೋರ್ಟ್ ಇತ್ತು, ನಮ್ಮದು ಒಂದು ರಿಪೋರ್ಟ್ ಇತ್ತು. ಅದರಲ್ಲಿ ಈ ಬಡತನ ರೇಖೆಗಳಿಗಿಂತ ಕಮ್ಮಿ ಇರೋದು ಜನಸಂಖ್ಯೆ ಏನಿದೆ ಅದರಲ್ಲಿ ಭಾಳ ತಾರತಮ್ಯ ಇದೆ. ಅದನ್ನು ಸರಿಪಡಿಸೋದು ಹೇಗೆ ಅಂದ್ಬಿಟ್ಟು ಚರ್ಚೆಗೆ ಬಂದಿದೆ ಅಷ್ಟೇ. ಅದು ಬಿಟ್ಟು ಗ್ಯಾರಂಟಿಗಳ ಪರಿಷ್ಕರಣೆ ಮಾಡಬೇಕು, ಅದು ನಿಲ್ಲಿಸಬೇಕು ಅಂತ ಯಾವುದೇ ರೀತಿಯಾದಂಥ ಮಾತುಕತೆನೂ ನಡೆದಿಲ್ಲ, ಅದು ಆಲೋಚನೆ ಕೂಡ ಸರ್. ಮಾನದಂಡಗಳನ್ನ ನೀನು ಬಿ ಪಿ ಎಲ್ ಕಾರ್ಡಿಗೆ ಚೇಂಜ್ ಮಾಡೋದು ಯಾವುದೇ ಚರ್ಚೆ ನಡೆದಿಲ್ಲ. ಎ I C ಸಿಯಿಂದ ಒಂದು ತಂಡ ಕೂಡ ಕಳಿಸಿದ್ರು, ಈ ನಮ್ಮ ಸೋಲು ಗೆಲುವಿಗೆ ಯಾಕೆ ಕಾರಣ ಆಯಿತು ಅಂತ ಒಂದನೇದು. ಎರಡನೇದು, ಅದಾದಮೇಲೆ ಎಲ್ಲ ಸಚಿವರ ಜೊತೆನೂ ಕೂಡ ಮೊನ್ನೆ ಮೀಟಿಂಗ್ ಮಾಡಿದ್ದಾರೆ. ಅದಕ್ಕೆ ಕೆ ಸಿ ವೇಣುಗೋಪಾಲ್ ಅವರು ಕೂಡ ಬಂದಿದ್ದರು, ಅವ್ರ ಉಪಸ್ಥಿತಿನಲ್ಲಿ ಮೀಟಿಂಗ್ ಆಗಿದೆ. ಬಂದು ಮಾಧ್ಯಮದಲ್ಲಿ ಏನೇನಾಗಿದೆ ಅಂತ ಹೇಳಿದ್ದಾರೆ. ಅದಾದಮೇಲೆ ನಾವು ಮೈಸೂರಿನಲ್ಲಿ ಜನಾಂದೋಲನ ಮಾಡಿರೋದು. ಯಾವುದೇ ರೀತಿಯ ಇಡೀ ಕಾಂಗ್ರೆಸ್ ಪಾರ್ಟಿ ಒಗ್ಗಟ್ಟಾಗಿದೆ, ಒಂದಾಗಿದೆ ಅಂತ ನಾವು ತೋರಿಸ್ಕೊಟ್ಟಿದ್ದೀವಲ್ಲ. ಅಲ್ಲಿ ನೀವು ಹೇಳಿದ ಸಂಪೂರ್ಣವಾಗಿ ಕೇಳಿಲ್ಲ.
ಈ ಕಡೆ.
ಕಾಂಗ್ರೆಸ್ ಅವರ ಭಿಕ್ಷೆಯಿಂದ ನಾವು ಏನಾದರೂ ಸ್ವಲ್ಪ ಇನ್ನ ಸರಿಯಾದ ರೀತಿಯಾದಂಥ ಸಕ್ರಿಯವಾಗಿ ನಾವು ಸರ್ವೆ ಗಿರ್ವೆ ಮಾಡಿಸಿದ್ರೆ ನಾಗರಾಜ್ ಗೌಡ ನಾಗನಗೌಡ್ರಿಗೆ ಕೊಟ್ಬಿಟ್ಟಿದ್ರೆ ಇವ್ರು ಮನೆಗೆ ಹೋಗ್ತಾ ಇದ್ರು ಅಂತ ಹೇಳ್ತಾ ಇರೋದು.
ಹಾಂ.
ನಮ್ಮ ತಪ್ಪಿಂದ ಅಂತ ಹೇಳಿ ಒಳ ಒಪ್ಪಂದ ಅಂತ ಅಂತ ಹೇಳಿಲ್ಲ.
ಓಕೆ. ಹಾಂ.
ನಾವು ಸರಿಯಾದ ರೀತಿಯಾದಂಥ ಒಂದು ಸಮೀಕ್ಷೆಗೆ ಮಾಡಿದ್ರೆ ನಾವು ಎಲ್ಲರ ಕಡೆ ಈಗ ಎಲ್ಲರೂ ಚುನಾವಣೆ ನಿಲ್ಲೋದು ಗೆಲ್ಲಕ್ಕೆ ಅಲ್ವಾ? ಈಗ ನಮ್ಗೆ ನೂರ ಮೂವತ್ತಾರು ಸೀಟ್ ಹೇಗೆ ಬಂತು? ಯಾ ಕಾಂಗ್ರೆಸ್ನಲ್ಲಿ ಒಪ್ಪಂದ ಇಲ್ಲ, ಯಾರು ಬಿ ಜೆ ಪಿ ಅವರು ಜೆ ಡಿ ಎಸ್ ಜೊತೆ ಏನು ಮಾಡ್ಕೋತಾರೆ ಗೊತ್ತಿಲ್ಲ. ಈಗ ಅವ್ರ ಕುಟುಂಬದವರೇ ಹೋಗಿ ಬಿ ಜೆ ಪಿನಲ್ಲಿ ನಿಂತಿದ್ರಲ್ಲ, ಅದು ಒಪ್ಪಂದ ಅಂತಾರೆ. ನಮ್ಮಲ್ಲಿ ಎಲ್ಲಿದ್ದಾರೆ? ನನಗೇನು ಮಾಹಿತಿ ಇದೆ ಅಂದರೆ, ಸಿ ಪಿ ಯೋಗೇಶ್ವರ್ ಅವರು ಮೊನ್ನೆ ದಿಲ್ಲಿಗೆ ಹೋದಾಗ ಅವ್ರೇನೋ ಸರಿಯಾಗಿ ಸ್ಪಂದಿಸಿಲ್ಲ ಅಂತ ಹೇಳಿದ್ದಕ್ಕೆ ಅವ್ರು ಬಂದು ಇಲ್ಲಿ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವರಿಗೆ ಟಿಕೆಟ್ ಕೊಡೋದ ಬಿಡೋದ ವಿಚಾರ ಅದು ಬಿ ಜೆ ಪಿಗೆ ಬಿಟ್ಟು. ಯಾರೇ ನಮ್ಮ ಪಕ್ಷ ತತ್ವದ ಸಿದ್ಧ ತತ್ವ ಸಿದ್ಧಾಂತವನ್ನು ಒಪ್ಕೊಂಡು ಬರ್ಬೇಕು, ಅವ್ರಿಗೆ ಸ್ವಾಗತ, ನೀವು ಕೂಡ ಬರ್ಬೋದು, ಅದರಲ್ಲಿ ಯಾವುದೇ ತಕರಾರು ನಮ್ದು ಇರೋದಿಲ್ಲ. ಆದರೆ ನಮ್ದು ಕಂಡೀಷನ್ ಏನಂದರೆ ನಮ್ಮ ಸಿದ್ಧಾಂತ ನಮ್ಮ ತತ್ವ ಒಪ್ಕೊಂಡು ಬರಬೇಕು ಅಷ್ಟೇ ಅಂತ ನಾವು ಹೇಳ್ತಾ ಇರೋದು. ಪದೇ ಪದೇ ಹೇಳ್ತಾ ಇದ್ದೀನಿ, ಬಿ ಜೆ ಪಿನಲ್ಲಿ ನಾಯಕತ್ವದ ಕೊರತೆ ಇದೆ, ಅಲ್ಲಿ ನಾಯಕತ್ವದ ತಿಕ್ಕಾಟ ನಡೀತಾ ಇದೆ. ಇವೆಲ್ಲ ವಿಜೇಂದ್ರ ಅವರ ವಿರುದ್ಧ ಬಂಡಾಯ, ಅಶೋಕ್ ಅಣ್ಣನ ವಿರುದ್ಧ ಬಂಡಾಯ, ಅದ್ರ ಪರಿಣಾಮ ಆಗಿ ಇವೆಲ್ಲ ಆಗ್ತಾ ಇದೆ.
ಲೋಗೋ ಲೋಗೋ ಕಾಣಲ್ವೇನು?
ಬಿ ಜೆ ಪಿಯವರು ಅವರ ಅಸಮರ್ಥ ನಾಯಕತ್ವವನ್ನು ಮುಚ್ಚಿಟ್ ಮುಚ್ಚಾಕ್ಲಿಕ್ಕೆ ಇವತ್ತು ರಾಜ್ಯಪಾಲರ ಕಚೇರಿಯನ್ನು ಉಪಯೋಗ ಮಾಡ್ತಾ ಇದ್ದಾರೆ ಅಷ್ಟೇ.
ಇರಲಿ, ಲೋಗೋ ಲೋಗೋ ಕಾಣಲ್ಲ.
ಸಿಂಪಲ್ ಆಸ್ that ಅಲ್ವಾ? ಯಾವನೋ ಹೋಗಿ ಜೆ ಇ ಹೋಗಿ ನಟ್ಟು ಬೋಲ್ಟ್ ಬಿಚ್ತಾನ, ಎ ಇ ಹೋಗಿ ನಟ್ಟು ಬೋಲ್ಟ್ ಬಿಚ್ತಾರ, ಚೀಫ್ ಇಂಜಿನಿಯರ್ ಹೋಗಿ ಹಿಂಗೆ ಮಾಡ್ತಾರ? ಏನು ಅದೇ I think ಅದೇ ಹೇಳ್ತಾ ಇರೋದು, ಆಶ್ಚರ್ಯ ಪಡ್ತಾ ಇರೋದು. ಯಾರೊಬ್ರು ಸಾಮಾನ್ಯ ಕಾರ್ಯಕರ್ತರು ಹೇಳಿದ್ರೆ ಏನು ಹಿಂಗೆ ಹೇಳಿದಾರಪ್ಪ ಅಂತ. ಎರಡು ಎರಡು ಸರಿ ಮುಖ್ಯಮಂತ್ರಿ ಆದವರು, ಇವಾಗ ರಾಷ್ಟ್ರದಲ್ಲಿ ಮಂತ್ರಿ ಆದವರು, ಅವರು ಹಿಂಗೆ ಮಾತಾಡಿದ್ರೆ ಬಹುಶಃ ಏನಾಗ್ಬಿಟ್ಟಿದೆ, ಈ ಈ ಮೈಸೂರು ಪಾದಯಾತ್ರೆ ನೋಡ್ಬಿಟ್ಟು ಅವರು ಅವರಿಗೆ ಸ್ವಲ್ಪ ನಿದ್ದೆಗೆಟ್ಟಿದೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ ಅನ್ಸುತ್ತೆ. ಈಗ ಸಿ ಟಿ ರವಿ ಅವರು ಮೊನ್ನೆ ಎಮ್ ಎಲ್ ಸಿ ಆಗಿದ್ದಾರೆ, ಅಲ್ಲಿ ತನಕ ಫುಲ್ ರಾಜಾರೋಷವಾಗಿ ಬೀದಿನಲ್ಲಿ ಓಡಾಡ್ತಾ ಇದ್ರು, ಬಿ ಜೆ ಪಿನಲ್ಲಿ ಏನು ಸರಿ ಇಲ್ಲ ಅಂತ. ಈಗೇನಾಯ್ತು? ಹಾಂ, ಇದೇ ವಿಜೇಂದ್ರ ವಿರುದ್ಧ ಓಡಾಡ್ತಾ ಇದ್ರಲ್ವಾ? ಈಗ ಇನ್ನ ಕೆಲವು ಆ, ದಿನಗಳು ಹೋಗಲಿ, ಆ ಸಿ ಟಿ ರವಿನೂ ಆ ಬೆಳಗಾಂಗೆ ಹೆಂಗೆ ಸೇರ್ತದೆ ಈಗ ಸೇರ್ತಾರೆ, ಅದ್ರ ಬಗ್ಗೆ ಏನಿಲ್ಲ. ಅದೇ ಆಮೇಲೆ ಕ- ಈಗ ಆಯಿತು, ಅವಾಗ ಅವ್ರ ಕಾಲಿಗೆ ಕೊಟ್ಟಿದ್ರು, ನಾವು ಈಗ ಹೊರಗೆ ಬಂತು. ಇವ್ರಿಗೆ ಗೊತ್ತಿದ್ರೆ ಅವಾಗ ಯಾಕೆ ಸುಮ್ಮನಿದ್ರು ಇವರು? ಅವ್ರ ಜವಾಬ್ದಾರಿ ಇರಲಿಲ್ವಾ? ಅವಾಗ ಅವರು ಮಂತ್ರಿ ಇದ್ದರು, ಎಮ್ ಎಲ್ ಎ ಇದ್ದರು, ಅವರ ಪಕ್ಷದ ಅಧಿಕ ಅವರ ಪಕ್ಷದ ಏನು ಶಾಸಕರಿರ್ಬೋದು, ಅಧಿಕಾರಿಗಳು, ಅವ್ರು ಪೋಸ್ಟ್ ಮಾಡಿದಂಥ ಅಧಿಕಾರಿಗಳಿರ್ಬೋದು, ಅವ್ರು ಮಾಡ್ತಿದ್ದಾಗ ಇವ್ರು ಯಾಕೆ ಸುಮ್ಮನಿದ್ರು? ಮತ್ತೆ ನಾವು ಅಟ್ಲೀಸ್ಟ್ ಸ್ಟಾಪ್ ಮಾಡಿದ್ದೀವಿ, ತನಿಖೆ ಒಳಪಡಿಸಿದ್ದೀವಿ, ಒಂದು ಜಡ್ಜ್ ನೇಮಕಾತಿ ಮಾಡಿದ್ದೀವಿ. ಇವ್ರೇನು ಮಾಡಿದ್ರು? ಇವ್ರ ಕಾಲದಲ್ಲೇ ಆಗಿತ್ತಲ್ಲ, ಇವರೇ ಅಪಾಯಿಂಟೆಡ್ ಅಧಿಕಾರಿಗಳು, ಇವ್ರ ಅಪಾಯಿಂಟೆಡ್ ಚೇರ್ಮನ್ಗಳೇ ಮಾಡಿದ್ದಲ್ಲ, ಅವರೇ ಒಪ್ಕೊತಾ ಇದ್ದಾರೆ.